I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ labourcard ಇತ್ತು ಅಂತ ಹೇಳಿದ್ರೆ ತುಂಬಾ ಬೆನಿಫಿಟ್ಗಳು ಸಿಗ್ತಾ ಇದೆ, ಅದು ಎಲ್ಲರಿಗೂ ಗೊತ್ತಿದೆ. ಸರ್ಕಾರ ಕೆಲವೊಂದು ಸ್ಕೀಮ್ಗಳನ್ನು ತಂದಾಗ ಅದರಲ್ಲೂ ಪರ್ಟಿಕ್ಯುಲರಾಗಿ ಕೆಲವೊಂದು ಕಾರ್ಡ್ಗಳಿಗೆ ವಿಶೇಷವಾದ ಸವಲತ್ತುಗಳನ್ನೇ ಕೊಡ್ತಾ ಇದೆ. ಸೊ ಹಾಗಾಗಿ ಇವಾಗ labourcard ಇದ್ದವರಿಗೆ ತುಂಬ ಅಂದರೆ ತುಂಬಾ ಬೆನಿಫಿಟ್ಗಳು ಸಿಗ್ತಾ ಇದ್ದಾವೆ. ಅದರಲ್ಲಿ ಇವಾಗ ಒಂದು ಸ್ಕೀಮ್ನ ಅನೌನ್ಸ್ ಮಾಡಿದ್ದಾರೆ, ಏನಂತ ಹೇಳಿದ್ರೆ ತಾಯಿ ಲಕ್ಷ್ಮಿ ಬಾಂಡ್ ಅಂತ ಹೇಳ್ಬಿಟ್ಟು ಅನೌನ್ಸ್ನ ಮಾಡಿದ್ದಾರೆ. ಸೊ ಇದಕ್ಕೆ ಮೇನಾಗಿ ನಿಮ್ಮ ಕಡೆ labourcard ಇರಬೇಕು. labourcard ಇತ್ತು ಅಂತ ಹೇಳಿದ್ರೆ 50,000 ರೂಪಾಯಿ ನಿಮಗೆ ಸಹಾಯಧನ ಸಿಗುತ್ತೆ. ಸೊ ಯಾರಿಗೆಲ್ಲ ಸಿಗುತ್ತೆ ಈ ಒಂದು 50,000, ನಾವು ಯಾವ ರೀತಿ ಪಡ್ಕೋಬೇಕು ಈ ಒಂದು ಸಹಾಯಧನವನ್ನು ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಇದೊಂದು ಭರ್ಜರಿ ಉಡುಗೊರೆಯನ್ನು ನೀಡ್ತಾ ಇದ್ದಾರೆ ಅಂತ ಹೇಳ್ಬೋದು. ತಾಯಿ ಮಗುವಿನ ಒಂದು ಸುಂದರ ಭವಿಷ್ಯಕ್ಕಾಗಿ ತಾಯಿ ಲಕ್ಷ್ಮಿ ಬಾಂಡ್ ಎಂಬ ಒಂದು ವಿಶೇಷ ಯೋಜನೆಯನ್ನ ಸರ್ಕಾರ ಇವಾಗ ನಿಮ್ಮ ಬಳಿ ತಗೊಂಡು ಬಂದಿದೆ. ನಿಮ್ಮ ಹತ್ರ ಇದಕ್ಕೆ ಏನಿರಬೇಕು ಅಂತ ಹೇಳಿದ್ರೆ labourcard ಮಾತ್ರನೇ ಇರಬೇಕಾಗುತ್ತೆ. ಸೊ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಸೊ ಏನಿದು ಲಕ್ಷ್ಮಿ ಬಾಂಡು, ಯಾರಿಗೆ ತಾಯಿ ಲಕ್ಷ್ಮಿ ಬಾಂಡ್ ಅಂದರೆ ಏನು, ಯಾರಿಗೆ ಇದರ ಲಾಭ ಸಿಗುತ್ತೆ ಅಂತ ನೋಡೋದಾದರೆ, ಕರ್ನಾಟಕದ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಈ ಯೋಜನೆಯನ್ನು ಜಾರಿಗೆ ತಗೊಂಡು ಬಂದಿದ್ದಾರೆ. ಸೊ ಹೆರಿಗೆಯ ಸಮಯದಲ್ಲಿ ಮಹಿಳಾ ಕಾರ್ಮಿಕರು ಅಂದರೆ ಯಾರು ಈ ಒಂದು ಕಾರ್ಡ್ ಮಾಡಿಸಿರ್ತಾರಲ್ವ, ಅವರು ಕಾರ್ಮಿಕರು ಅಂತಲೇ ಆಗಿರ್ತಾರೆ. ಸೊ ಅವರ ಮನೆಯಲ್ಲಿ ಗಂಡ ಇದ್ದರೆ ಸೊ ಹೆಂಡ್ತಿದು ಅದರಲ್ಲಿ ಹೆಸರು ಸೇರಿರುತ್ತೆ. ಸೊ ಹಾಗಾಗಿ ಅಂಥವರಿಗೆ ಆರ್ಥಿಕ ಹೊರೆಯಾಗಬಾರ್ದು ಎಂಬ ಒಂದು ಮೂಲ ಉದ್ದೇಶವನ್ನು ಇಟ್ಕೊಂಡು ತಾಯಿ ಲಕ್ಷ್ಮಿ ಬಾಂಡ್ ಯೋಜನೆಯನ್ನು ಕಾರ್ಮಿಕ ಮಹಿಳೆಯರಿಗೆ 50,000 ಸಹಾಯಧನವನ್ನು ಕೊಡಬೇಕು ಅಂತ ಹೇಳಿಬಿಟ್ಟು ಸರ್ಕಾರ ಈ ಒಂದು ಯೋಜನೆಯನ್ನು ಜಾರಿಗೆ ತಗೊಂಡು ಬಂದಿದೆ. ಸೊ ಇದರಲ್ಲಿ ನೋಂದಣಿ ಮಾಡಿಸೋದು ಯಾವ ರೀತಿ ಅಂತ ನೋಡೋದಾದರೆ, ಮಹಿಳೆಯರು ಕಾರ್ಮಿಕ ಮಂಡಳಿಯಲ್ಲಿ ಕನಿಷ್ಠ ಒಂದು ವರ್ಷದ ಹಿಂದೆಯೇ ಹೆಸರನ್ನು ನೋಂದಾಯಿಸಿರಬೇಕು. ಸೊ ಅವ್ರು ಏನಾದರೂ ಇವಾಗ ಹೆಸರು ನೋಂದಾಯಿಸಿದ್ದಾರೆ, ರೀಸೆಂಟಾಗಿ ಹಾಕಿದ್ದಾರೆ ಅಂತ ಹೇಳಿದರೆ ಸೊ ಅಂಥವರಿಗೆ ಈ ಒಂದು ಸವಲತ್ತು ಸಿಗೋದಿಲ್ಲ. ಮತ್ತು ಕಾರ್ಡ್ ಅವ್ರದ್ದು ಚಾಲ್ತಿಯಲ್ಲಿ ಇರಬೇಕು. ಮತ್ತು ಮಕ್ಕಳ ಮಿತಿ ಈ ಸೌಲಭ್ಯಕ್ಕೆ ಏನಂತ ಹೇಳಿದರೆ, ಎಷ್ಟು ಜನ ಮಕ್ಕಳಿಗೆ ಬೇಕಾದರೂ ಬರುತ್ತಾ, ಎಷ್ಟು ಡೆಲಿವರಿ ಆದ್ರೂ ಬರುತ್ತಾ ಅಂತ ಹೇಳಿದರೆ ಖಂಡಿತವಾಗ್ಲೂ ಇಲ್ಲ. ಈ ಸೌಲಭ್ಯ ಇರೋದು ಮೊದಲ 2 ಮಕ್ಕಳ ಜನನಕ್ಕೆ ಮಾತ್ರ ಈ ಒಂದು ಸೌಲಭ್ಯ ಇರ್ತಕ್ಕಂಥದ್ದಾಗಿದೆ. ಈ ಒಂದು ಕಾರ್ಮಿಕರ ಕಾರ್ಡು ತುಂಬ ಅಂದರೆ ತುಂಬಾ ಬೆನಿಫಿಟ್ಗಳಿದೆ. ಕಾರ್ಮಿಕರ ಕಾರ್ಡ್ ಇದ್ದವ್ರಿಗೆ ಸರ್ಕಾರದಲ್ಲಿ ಪ್ರತಿಯೊಂದು ಮದುವೆಗಾಗಿರ್ಬೋದು, ಸೊ ಇವಾಗ ಹೆರಿಗೆಗೆ ತೊಗೊಂಡು ಬಂದಿದ್ದಾರೆ, ಮಕ್ಕಳ ಎಜುಕೇಷನ್ಗಾಗಿರ್ಬೋದು, ಅದೇ ರೀತಿ ಸ್ಕಾಲರ್ಶಿಪ್ಗಳಿಗಾಗಿರ್ಬೋದು, ತುಂಬಾ ಒಂದು ಬೆನಿಫಿಟ್ಗಳನ್ನು ಕೊಡ್ತಾ ಇದ್ದಾರೆ. ಸೊ ಈ ಒಂದು ತಾಯಿ ಲಕ್ಷ್ಮಿ ಬಾಂಡಿಗೆ ಏನೆಲ್ಲ ಅರ್ಹತೆಗಳಿದೆ, ನಾವು ಯಾವ ರೀತಿ ದಾಖಲಾತಿಗಳನ್ನು ಸಲ್ಲಿಸಬೇಕು ಅಂತ ನೋಡೋದಾದರೆ, ಅಗತ್ಯವಿರುವ ದಾಖಲಾತಿಗಳು ಯಾವುದು ಅಂತ ನೋಡೋದಾದರೆ ಮೇನಾಗಿ labourcard ಇರಬೇಕು. ಸೊ ನಾನು ಸ್ಟಾರ್ಟಿಂಗಿಂದ ಹೇಳ್ತಾ ಇದ್ದೀನಿ labourcard ಇರಬೇಕು ಅಂತ ಹೇಳಿ. ಅದಾದ ನಂತರ ಮಗುವಿನ ಜನನ ಪ್ರಮಾಣ ಪತ್ರ ಇರಬೇಕು. ಯಾವ ಮಗು ಜನಿಸಿರುತ್ತಲ್ವ, ಸೊ ಆ ಮಗುವಿಂದು ಬರ್ತ್ ಸರ್ಟಿಫಿಕೇಟ್ನ ನಾವು ಮಾಡಿಸಿರ್ಬೇಕು. ಅದಾದ ಮೇಲೆ ಆಧಾರ್ ಕಾರ್ಡ್, ಆಧಾರ್ ಕಾರ್ಡ್ ಮಗುವಿಗೆ ಬರೋದಿಲ್ಲ, ಸೊ ತಂದೆ ತಾಯಿ ಆಧಾರ್ ಕಾರ್ಡ್ ಇರಬೇಕಾಗುತ್ತೆ. ಮತ್ತು ಬ್ಯಾಂಕ್ ಪುಸ್ತಕ ಇರಬೇಕಾಗುತ್ತೆ.
ಸೊ ಇಷ್ಟು 4 ದಾಖಲಾತಿಗಳನ್ನು ರೆಡಿ ಮಾಡಿಕೊಂಡು ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಜಿಯನ್ನು ನಾವು ಎಲ್ಲಿ ಸಲ್ಲಿಸಬೇಕು ಅಂತ ನೋಡೋದಾದರೆ, ಆನ್ಲೈನ್ ಮೂಲಕ ನೇರವಾಗಿ ನೀವು ಸೇವಾ ಸಿಂಧು ಪೋರ್ಟಲ್ನಲ್ಲಿ ಮನೆಯಲ್ಲೇ ಕೂತ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ತುಂಬ ಜನರಿಗೆ ಗೊತ್ತಿರೋದಿಲ್ಲ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಹೇಗೆ ಅರ್ಜಿಯನ್ನು ಸಲ್ಲಿಸಬೇಕು, ಅದು ಏನೆಲ್ಲ ಕ್ವಶನ್ಸ್ನ ಕೇಳುತ್ತೆ, ಡಾಕ್ಯುಮೆಂಟ್ಸ್ನ ಎಷ್ಟು MB ಒಳಗೆ ನಾವು ಅಪ್ಲೋಡ್ ಮಾಡಬೇಕು. ಸೊ ಇದೆಲ್ಲ ಕಷ್ಟ ಆಗ್ಬೋದು ಮೇ ಬಿ. ಸೊ ಅಂಥವರು ಆಫ್ಲೈನ್ ಮುಖಾಂತರನೂ ಅರ್ಜಿಯನ್ನು ಸಲ್ಲಿಸ್ಬೋದು. ಅಥವಾ ಆನ್ಲೈನ್ ಸಲ್ಲಿಸಬೇಕು, ನಾವು ಆಫೀಸಿಗೆ ಅಲ್ದಾಡೋಕ್ಕಾಗಲ್ಲ ಅಂದರೆ ನೀವು ಸೇವಾ ಸಿಂಧು ನಿಮ್ಮ ಒಂದು ಏರಿಯಾಗಳಲ್ಲಿ ಎಲ್ಲೆಲ್ಲಿರುತ್ತೋ ನೀವು ಅಲ್ಲೋದ್ರೂ ಅವ್ರ ಅರ್ಜಿಯನ್ನು ಹಾಕಿ ಕೊಡ್ತಾರೆ. ಅಥವಾ ಆಫ್ಲೈನ್ ಅವರು ಸರಿಯಾದ ಮಾಹಿತಿ ಕೊಡೋದಿಲ್ಲ, ನಾವೇ ಹೋದರೆ ಸರಿಯಾಗಿ ತಿಳ್ಕೊಂಬರ್ಬೋದಲ್ಲ ಅಂತ ನಿಮಗೇನಾದರೂ ಅನಿಸಿದರೆ ನಿಮ್ಮ ಹತ್ತಿರದ ಜಿಲ್ಲೆ ಅಥವಾ ತಾಲೂಕಿನ ಕಾರ್ಮಿಕ ಇಲಾಖೆ ಇರುತ್ತಲ್ವ, ಸೊ ಅಲ್ಲಿಗೆ ನೀವು ಭೇಟಿ ನೀಡಿ ಈ ಒಂದು ಅರ್ಜಿಯನ್ನು ಸಲ್ಲಿಸಬಹುದು. ಸೊ ಹಾಗಾದರೆ ಇವಾಗ ಮಗು ಜನಿಸಿ ಎಷ್ಟು ದಿನಗಳ ನಂತರ ನಾವು ಅರ್ಜಿಯನ್ನು ಸಲ್ಲಿಸಬೇಕು, ಇದಕ್ಕೆ ಏನಾದರೂ ಇಂಥಷ್ಟೇ ದಿನ ಅಂತ ಕಾಲಾವಧಿ ಇದೆನಾ ಅಂತ ಕೇಳೋದಾದರೆ ಖಂಡಿತವಾಗ್ಲೂ ಇದೆ. ಮಗು ಜನಿಸಿದ 6ರಿಂದ 1 ವರ್ಷದ ಒಳಗಡೆನೆ ನೀವು ಅರ್ಜಿಯನ್ನು ಸಲ್ಲಿಸೋದು ಕಡ್ಡಾಯವಾಗಿದೆ. ಅಂದರೆ ಈ ಸೌಲಭ್ಯ ಸಿಗೋದು ನಿಮಗೆ ಅಷ್ಟರಲ್ಲಿ ಸಲ್ಲಿಸಿದರೆ ಮಾತ್ರ ಸಿಗುತ್ತೆ, ಅದಾದರೆ ನಿಮಗೆ ಸೌಲಭ್ಯ ಸಿಗೋದಿಲ್ಲ. 6 ತಿಂಗಳು ಒಳಗಡೆನೆ ಸಲ್ಲಿಸಬೇಕು, ಭಾಳ ಅಂದರೆ 1 ವರ್ಷದೊಳಗಡೆ. ಅದಕ್ಕಿಂತ ಜಾಸ್ತಿ ಆಯಿತು ಅಂತ ಹೇಳಿದರೆ ನಿಮಗೆ ಯಾವುದೇ ರೀತಿಯ ಸೌಲಭ್ಯಗಳು ಸಿಗೋದಿಲ್ಲ. ಒಂದು ವೇಳೆ ನಿಮ್ಮ ಕಾರ್ಡ್ ರಿನ್ಯೂವಲ್ ಮಾಡಿಸೋದನ್ನ ನೀವು ಮರ್ತಿದ್ದೀರಾ ಅಂತ ಹೇಳಿದ್ರೂ ನಿಮಗೆ ಸೌಲಭ್ಯ ಸಿಗೋದಿಲ್ಲ. ಸೊ ಹಾಗಾಗಿ ಯಾವುದೇ ಒಂದು ಇನ್ಶೂರೆನ್ಸ್ ಈ ಥರದ ಹೆಲ್ತ್ ಕಾರ್ಡ್ಗಳನ್ನು ನಾವೇನು ಮಾಡಬೇಕು, ಆನ್ ಟೈಮಿಗೆ ನಾವು ಇದನ್ನು ಅಪ್ಡೇಟ್ ಮಾಡಿಸ್ತಾನೆ ಇರಬೇಕು. ಇದು ಒಂದು ಮೇನ್ ಇರ್ತಕ್ಕಂಥ ಒಂದು ಮಾಹಿತಿ ಅಂತ ಹೇಳ್ತೀನಿ. ಸೊ ಈ ಒಂದು ಕಾರ್ಡ್ ಬಂದು ಹೆಣ್ಣು ಮಗುವಿಗೆ ಮೇನಾಗಿ ಹೆಣ್ಣು ಮಗು ಜನಿಸಿದ ಸಂದರ್ಭದಲ್ಲಿ ಕಾರ್ಮಿಕ ಮಹಿಳೆಯರಿಗೆ ಸಿಗ್ತಕ್ಕಂಥ ಒಂದು ಆರ್ಥಿಕ ನೆರವು ಇದಾಗಿದೆ. ಗಂಡು ಮಗು ಆದರೆ 20,000 ಸಹಾಯಧನ ಸಿಗುತ್ತೆ, ಹೆಣ್ಣು ಮಗು ಆದರೆ 50,000 ಸಿಗುತ್ತೆ. ಕರ್ನಾಟಕ ರಾಜ್ಯ ಸರ್ಕಾರ ಕಾರ್ಮಿಕ ಕುಟುಂಬಗಳ ತಾಯಿ ಮತ್ತು ಮಗುವಿನ ಉತ್ತಮ ಭವಿಷ್ಯಕ್ಕಾಗಿ ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿದೆ. ಇದು labourcard ಹೊಂದಿರುವ ಮಹಿಳೆಯರು ತಮ್ಮ ಮೊದಲ 2 ಮಕ್ಕಳ ಜನನದ ಸಮಯದಲ್ಲಿ ಆರ್ಥಿಕ ನೆರವನ್ನು ಪಡ್ಕೊಳ್ಳುವಂಥದ್ದಾಗಿದೆ. ಅರ್ಹತೆ ಮತ್ತು ಅರ್ಜಿ ಸಲ್ಲಿಸುವ ವಿಧಾನವನ್ನು ನಾನು ಆಲ್ರೆಡಿ ಇವಾಗ ತಿಳಿಸಿದ್ದೀನಿ. ಸೊ ಅಗತ್ಯವಿರುವ ದಾಖಲಾತಿಗಳನ್ನು ನಾನು ನಿಮಗೆ ತಿಳಿಸಿದ್ದೀನಿ. ಸೊ ಈ ಎಲ್ಲ ಮಾಹಿತಿಗಳು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇದೇ ರೀತಿ ಹೆಚ್ಚಿನ ಮಾಹಿತಿಗಳಿಗೆ ನನ್ನ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.